ಯುಗಾದಿಯ ಡಬಲ್ ಹೆಡರ್ ಆಗಿತ್ತು ಇವತ್ತು. ಚೆನ್ನೈ ವರ್ಸಸ್ RR, ಮತ್ತೊಂದು ಸೋತವರ ಕಾಳಗ. ಒಂದು ಕಡೆ ಚೆನ್ನೈ ಮೊದಲ ಪಂದ್ಯವನ್ನ ಮುಂಬೈ ವಿರುದ್ಧ ಸಣ್ಣ ಅಂತರದಲ್ಲಿ, ಅಂದರೆ ಕೊನೆ ಕ್ಷಣದಲ್ಲಿ ಗೆದ್ದಿದ್ರೆ ಅಧಿಕಾರಯುತವಾಗಿ ಗೆಲ್ಲಬೇಕು ಅಂತ ಕಾಯ್ತಾ ಇತ್ತು RR ವಿರುದ್ಧ. ಯಾಕೆಂದರೆ RR ಎರಡೂ ಪಂದ್ಯಗಳನ್ನು ಸೋತಿತ್ತು, ಅಷ್ಟೊಂದು ಸ್ಟ್ರಾಂಗ್ 11 ಅನ್ನು ಬಿಲ್ಡ್ ಮಾಡ್ತಾ ಇಲ್ಲ ಅನ್ನಿಸ್ತಾ ಇತ್ತು. ಆದರೆ ರೊಚ್ಚಿಗೆದ್ದ RR comeback ಮಾಡಿದೆ. RR ಅದ್ಭುತವಾಗಿ ಚೆನ್ನೈಯನ್ನು ಸೋಲಿಸ್ತು. ಇದು ಬಹಳ ಮುಖ್ಯವಾಗಿ ಗುವಾಹತಿಯ ಬರ್ಸಾಪುರ ಹೋಮ್ ಗ್ರೌಂಡ್ನಲ್ಲಿ ನಡೆದಂಥ ಪಂದ್ಯ. ರಾಜಸ್ಥಾನ್ ರಾಯಲ್ಸ್ ಇದನ್ನು 11ನೇ ಪಂದ್ಯವನ್ನು ಹೋಸ್ಟ್ ಮಾಡಿತ್ತು. ಇಲ್ಲಿ ನಿತೀಶ್ ರಾಣಾ, ಕೋಲ್ಕತ್ತಾದಿಂದ ಬಂದಂಥ ನಿತೀಶ್ ರಾಣಾ ಅದ್ಭುತವಾಗಿ ಬ್ಯಾಟ್ ಮಾಡುವ ಮುಖಾಂತರ ಪಂದ್ಯದಲ್ಲಿ ದೊಡ್ಡ ತಿರುವನ್ನು ತಂದುಕೊಟ್ರು. ಯಾರೂ ನಿರೀಕ್ಷೆ ಮಾಡಿರಲಿಲ್ಲ ಇಷ್ಟೊಂದು ಬಿರುಸಿನ ಬ್ಯಾಟಿಂಗ್ ಮಾಡ್ತಾರೆ ನಿತೀಶ್ ರಾಣಾ ಅಂತ. ಅದು ಓಪನರ್ ಆಗಿ ಬಂದು ಮ್ಯಾಜಿಕ್ಕನ್ನು ಮಾಡಿದರು. 36 ಬಾಲ್ಗಳಿಗೆ 81 ರನ್ನನ್ನು ಗಳಿಸಿದ್ದು ಇಲ್ಲಿ ರಾಜಸ್ಥಾನ್ ರಾಯಲ್ಸ್ಗೆ ದೊಡ್ಡ ಪ್ಲಸ್ ಆಯಿತು. ಆಮೇಲೆ ಹೋಮ್ ಗ್ರೌಂಡ್ನ ಹುಡುಗ ರಿಯಾನ್ ಪರಾಗ್ ಇವರು ಕೂಡ ಅದ್ಭುತವಾಗಿ ಬ್ಯಾಟ್ ಮಾಡಿ 28 ಬಾಲ್ಗಳಲ್ಲಿ 37 ರನ್ನನ್ನು ಗಳಿಸಿದರು. ಇದು ಮೊತ್ತವನ್ನು ಮತ್ತಷ್ಟು ಹೆಚ್ಚಿಸೋದಕ್ಕೆ ಸಾಧ್ಯ ಆಯಿತು. ಸ್ಯಾಮ್ಸನ್ ಕೂಡ ಸ್ವಲ್ಪ ಕೊಡುಗೆಯನ್ನು ಕೊಟ್ಟರೆ, ಶಿಮ್ರಾನ್ ಹೆಟ್ಮಾಯರ್ ಕೂಡ 20-20 ರನ್ಗಳ ಕೊಡುಗೆಯನ್ನು ಕೊಟ್ಟರು. ಇಲ್ಲಿ ಮುಂಬೈ ನಿರೀಕ್ಷೆ ಮಾಡಿದ ಹಾಗೆ ವಿಕೆಟ್ಗಳನ್ನು ತೆಗೆಯೋದಕ್ಕಾಗಲಿಲ್ಲ ಯಾರೂ ಕೂಡ. ಅಂದರೆ ಎಕ್ಸ್ಟ್ರೀಮ್ ಆಗಿ ಮಿಚೆಲ್ ಸ್ಟಾರ್ಕ್ ಹೇಗೆ 5 ವಿಕೆಟ್ ತೊಗೊಂಡ್ರೋ ಮೊದಲ ಪಂದ್ಯದಲ್ಲಿ, ಆ ರೀತಿ ಯಾರಿಗೂ ತೊಗೊಳಕ್ಕಾಗಲಿಲ್ಲ. ಮತ್ತು ಇಲ್ಲಿ ಎಲ್ಲರೂ ಕೂಡ ಎರಡೆರಡು ವಿಕೆಟ್ಗಳಿಗೆ ತೃಪ್ತಿ ಪಟ್ಕೊಂಡ್ರು. ಅದು ನೂರ್ ಆಗಿರ್ಬೋದು, ಪತಿರಾಣ ಇರ್ಬೋದು, ಖಲೀಲ್ ಇರ್ಬೋದು. ನಂತರ ಬ್ಯಾಟಿಂಗ್ ಬಂದಂತಹ ಚೆನ್ನೈ ಸೂಪರ್ ಕಿಂಗ್ಸ್ ಇದನ್ನು ಚೇಸ್ ಮಾಡೋದು ಅಂದರೆ ಇಲ್ಲೊಂದು ಅನುಮಾನ ಇತ್ತು. ಯಾಕಂದರೆ ಇಲ್ಲಿವರೆಗೂ 180+ ಅನ್ನು ಚೆನ್ನೈ ಎಲ್ಲೂ ಚೇಸೇ ಮಾಡಿಲ್ಲ. ಅದೊಂದು ಬ್ಯಾಡ್ ರೆಕಾರ್ಡ್ಸ್ 5 ಬಾರಿ ಚಾಂಪಿಯನ್ ಆದವ್ರಿಗಿದೆ. ಹಾಗಾಗಿ ಇಲ್ಲಿ ಋತುರಾಜ್ ಗಾಯಕ್ವಾಡ್ ಮತ್ತೊಮ್ಮೆ ಆ್ಯಂಕರ್ ರೋಲ್ನ ಪ್ಲೇ ಮಾಡಿದರು. ಅವರು ಅದ್ಭುತವಾಗಿ ಬ್ಯಾಟ್ ಮಾಡ್ತಾ ಹೋದರು, ಆದರೆ ಅವರಿಗೆ ಸಾಥ್ ಸಿಗಲಿಲ್ಲ. ಮತ್ತೊಮ್ಮೆ ರಾಹುಲ್ ತ್ರಿಪಾಠಿಯಿಂದ ಅಂತ ಸಾಥ್ ಸಿಗಲಿಲ್ಲ, ಅವರು ಕೂಡ ಬೇಗ ಔಟ್ ಆಗೋದ್ರು. ಇಲ್ಲಿ ಓಪನಿಂಗ್ ಬ್ಯಾಟರ್ಸ್ ಎಲ್ಲರೂ ಕೂಡ ಋತುರಾಜ್ ಗಾಯಕ್ವಾಡ್ ಒಬ್ಬರನ್ನ ಬಿಟ್ಟರೆ ಬೇರೆ ಎಲ್ಲರೂ ಕೈ ಕೊಟ್ಟರು. ರಾಹುಲ್ ತ್ರಿಪಾಠಿ ಒಂದು ಸ್ವಲ್ಪ ಆಡಿದ್ದನ್ನು ಬಿಟ್ಟರೆ ಜಡೇಜಾ 32 ರನ್ ಹೊಡೆದು ಕೊನೆಯವರೆಗೂ ಪ್ರಯತ್ನ ಮಾಡಿದರು, ಆದರೆ ಸಾಧ್ಯ ಆಗಲಿಲ್ಲ ಚೇಸ್ ಮಾಡೋದಕ್ಕೆ. ದುಬೈ ಕೂಡ ಬೇಗನೆ ಔಟ್ ಆಗಿ ಹೋದರು. ಇಲ್ಲಿ ಮ್ಯಾಜಿಕ್ ಇದ್ದಿದ್ದು wanindu hasaranga. ಯಾವ ರಾಹುಲ್ ದ್ರಾವಿಡ್ ಕೋಚ್ ಮಾಡ್ತಾ ಇರುವಂಥ RR team wanindu hasaranga ಅವರನ್ನು ಒಳ್ಳೆ ಆಲ್ರೌಂಡರ್ ಆಗ್ತಾರೆ ಅಂತ ತಗೊಂಡಿತ್ತು. ಅವರು ಕಳೆದ ಮ್ಯಾಚಲ್ಲಿ 2 ಮ್ಯಾಚ್ಗಳಲ್ಲಿ ಅಂಥ ಬ್ಯಾಟಿಂಗಲ್ಲಿ ಏನೂ ಇಫೆಕ್ಟಿವ್ ಅನ್ಸಿರಲಿಲ್ಲ, ಬೌಲಿಂಗಲ್ಲೂ ಕೂಡ. ಆದರೆ ಈಗ 4 ವಿಕೆಟ್ಗಳನ್ನು ತಗೊಂಡು ಏನು ಗೆಲುವಿನಲ್ಲಿ ರೂವಾರಿಯಾದರು, ಗೆಲುವಿಗೆ ಅವರೇ ಕಾರಣರಾದರು. ಹಾಗಾಗಿ ಚೆನ್ನೈನ 4 ಪ್ರಮುಖ ವಿಕೆಟ್ಗಳನ್ನು ಕಬಳಿಸಿದರು wanindu hasaranga. ಇದು ರಾಜಸ್ಥಾನ್ ರಾಯಲ್ಸ್ನ ಮೊದಲ ಗೆಲುವಿಗೆ ಕಾರಣ ಆಯಿತು. ಸತತ 2 ಪಂದ್ಯಗಳಲ್ಲಿ ಸೋತದ್ದಂತಹ ರಾಜಸ್ಥಾನ್ ರಾಯಲ್ಸ್ ಮೊದಲ ಗೆಲುವನ್ನು ಕಾಣ್ತು. ಚೆನ್ನೈ 3 ಪಂದ್ಯಗಳಲ್ಲಿ 2 ಸೋಲುವ ಮುಖಾಂತರ ಪಾಯಿಂಟ್ಸ್ ಟೇಬಲಲ್ಲಿ ತಳಕ್ಕೆ ಹೋಗಿದೆ.
ಇದು ಬರ್ಸಾಪುರದ ಗುವಾಹತಿ ಅಸ್ಸಾಂನಲ್ಲಿ ನಡೆದಂಥ ಪಂದ್ಯದ ಹೈಲೈಟ್ಸ್ ಅನ್ಬೋದು.